ದಿನಾಂಕ 13/10/2024 ಈ ದಿನ ಈ ಸಂಜೀವಪುರ ಮೊನ್ನೆ ನಾವು ಅನೌನ್ಸ್ ಮಾಡಿದ್ದಂಗೆ, ಮೊನ್ನೆ ನಮ್ಮ ಚಾನಲ್ನಿಂದ ಎಲ್ಲ ಜನಗಳಿಗೂ ಆಹ್ವಾನ ನೀಡಿದ ರೀತಿಯಲ್ಲೇ ಈ ದಿನ ಬೆಳಗಿನ ಜಾವ ಶುಭ ಉದಯದಂದು, ಅಂದರೆ ಶುಭ ಶುಕ್ರವಾರ ಬೆಳಗ್ಗಿನ ಜಾವ ನಿಗದಿಯಾದಂತಹ ಸಮಯಕ್ಕೆ ತಕ್ಕಂತೆ ಇಲ್ಲಿ ದೇವರ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಸಂಪ್ರೋಕ್ಷಣೆ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಿದೆ ಅನಿಸ್ತಾ ಇದೆ.
ಸಂಪ್ರೋಕ್ಷಣೆ
ಇಲ್ಲಿ ಯಾವ ರೀತಿ ನೆರವೇರಿದೆ, ಇಲ್ಲಿ ಅರ್ಚಕರು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಸೇರಿದಂತಹ ಈ ಒಂದು ಸಮಿತಿ ಕೂಡ ಇದೆ, ಅವ್ರನ್ನೆಲ್ಲ ವಿಚಾರಣೆ ಮಾಡೋಣ.
ರೂವಾರಿಗಳು. ಸರ್, ನನ್ನ ಹೆಸರು ಕೇಶವಮೂರ್ತಿ ಅಂತ. ಇವತ್ತಿನ ದಿನ ತುಂಬ ಪವಿತ್ರವಾದಂಥ ದಿನ. ಕಾರಣ ಏನು ಅಂದರೆ, ಈ ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲ ಕೂಡ ಹಿಂದೂಗಳಾಗಿ ಹುಟ್ಟಿರುವುದು ನಮ್ಮ ಹೆಮ್ಮೆಯ ವಿಶೇಷ. ಈಗಿನ ಕಾಲಕ್ಕೆ ತಕ್ಕಂತೆ ಎಲ್ಲ ಯಂತ್ರೋಪಕರಣವಾಗ್ತಾ ಇದೆ ನಮ್ಮ ಜೀವನ. ಆದ್ದರಿಂದ ನಮ್ಮ ದೇವರು, ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂಗಳ ಪದ್ಧತಿಯನ್ನು ಉಳಿಸಿ ಬೆಳೆಸುವುದಕ್ಕಾಗಿ ಈ ನಿಮ್ಮ ಟ್ರಸ್ಟ್ ವತಿಯಿಂದ ಇಲ್ಲಿಗೆ ಸೇರಿರ್ತಕ್ಕಂತಹ ಭಕ್ತಾದಿಗಳಿಂದ ಮತ್ತು ದೊಡ್ಡಮದೊಡ್ಡಿ ಗ್ರಾಮದ ಮುಖಂಡರಾದಂಥ ಶ್ರೀನಿವಾಸ ರೆಡ್ಡಿಯವರು ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಸಹಕರಿಸಿರ್ತಕ್ಕಂಥ ಶ್ರೀ ಅಭಯಾಂಜನೇಯ ಸ್ವಾಮಿ ಸೇವಾ ಸಮಿತಿಯವರು ಮತ್ತು ದೊಡ್ಡಮದೊಡ್ಡಿ ಗ್ರಾಮದ ವೆಂಕಟರಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿರುತ್ತಾರೆ. ನಮ್ಮ ಈ ಹಿಂದೂ ಸಂಪ್ರದಾಯ, ಭಗವಂತ, ತಂದೆ ತಾಯಿಗಳು, ಗುರುಗಳು ಅನ್ನೋದನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಳ್ಳುವುದಕ್ಕಾಗಿ, ಅವರಿಗೆ ತಿಳಿಸಿಕೊಡುವುದಕ್ಕಾಗಿ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದೀರಾ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಾಗವಹಿಸ್ತಕ್ಕಂಥವರು ಎಲ್ಲ ಹಿಂದೂಗಳಾಗಿರುತ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಏನಿದೆ ಅಂದರೆ, ಇವರು ಮುಸ್ಲಿಮರು, ಇವರು ಕ್ರಿಶ್ಚಿಯನ್ರು, ಅವರು ಇವರು ಅಂತ ಭಾವನೆ ನಮ್ಮಲ್ಲಿಲ್ಲ. ಆದರೆ ನಮಗೆ, ನಮ್ಮ ಹಿಂದೂತನಕ್ಕೆ ಇವಾಗ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಆದ್ದರಿಂದ ಎಲ್ಲ ಹಿಂದೂಗಳು ಕೂಡ ನಮ್ಮ ಹಾಗೆ ನಾವು ಪರಕೀಯರನ್ನು ಯಾವ ರೀತಿ ಗೌರವಿಸುತ್ತಾವೋ ಆ ರೀತಿಯಾಗಿ ಅವರು ಕೂಡ ನಮ್ಮನ್ನು ಗೌರವಿಸುವ ಹಾಗೆ ನಮ್ಮ ಕಾನೂನಾಗಲಿ, ನಮ್ಮ ಆಡಳಿತ ವರ್ಗ ಆಗಲಿ, ನಮ್ಮ ನಾಗರಿಕರಾಗಲಿ ಎಲ್ಲರೂ ಕೂಡ ಶ್ರಮಿಸಬೇಕು ಅಂತ ಭಾವಿಸುತ್ತಾ ನಿಮ್ಮೆಲ್ಲರಿಗೂ ಕೂಡ ವಂದಿಸುತ್ತಾ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ತಮ್ಮ ಒಂದು ಕಾರ್ಯಕ್ರಮ ನಿಲುವು ಉದ್ದೇಶಗಳನ್ನು ಹೇಳಿ ಸರ್ ಸ್ವಲ್ಪ.
ಸರ್, ನಮ್ಮದೇ ಅಂತ ಒಂದೇನಿಲ್ಲ. ನಮ್ಮ ಟ್ರಸ್ಟು, ಈ ಸುತ್ತಮುತ್ತಲ ಗ್ರಾಮಸ್ಥರು, ವೆಂಕಟರಮಣಪ್ಪ ಅವರು, ದೊಡ್ಡಮದೊಡ್ಡಿ ಅವರು, ಶ್ರೀನಿವಾಸ ರೆಡ್ಡಿ ಅವರು ಪ್ರಮುಖವಾಗಿ ಭಾಗವಹಿಸಿ ಇಲ್ಲಿ ಕೆಡವಿದ್ದಂಥ ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಿ ಮತ್ತು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತೆಲ್ಲ ಅಂದ್ಕೊಂಡ ಮೇಲೆ ಇವತ್ತಿನ ದಿನ ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಇಲ್ಲಿವರೆಗೂ ಪ್ರತಿಷ್ಠಾಪನಾ ಪೂಜೆ ಕಾರ್ಯ ಕೈಂಕರ್ಯಗಳೆಲ್ಲ ನಡೆದಿದೆ. ಈಗ ಇಲ್ಲಿ ಅನ್ನಪ್ರಸಾದ, ಪ್ರಸಾದ ವಿನಿಯೋಗ ಎಲ್ಲ ಮಾಡಿ, ಮತ್ತು ಇಲ್ಲಿ ಬೇವಿನ ಮರ, ರಾಗಿ ಮರ ಅಂತ ಒಂದು ಸ್ವಲ್ಪ ಜಾಗ ಇತ್ತು, ಅಲ್ಲಿ ಅದನ್ನು ನೆಟ್ಟು ಇಲ್ಲಿ ಒಂದು ಶಾಶ್ವತವಾದ ಇದು ವ್ಯವಸ್ಥೆ ಇರುತ್ತೆ ಅಂತ ಅದನ್ನು ಮಾಡಿಸಿ ಈಗ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ನಮ್ಮ ಟ್ರಸ್ಟ್ನವರು, ಊರಿನ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಸಹಕಾರದಿಂದ ಇಲ್ಲೆಲ್ಲ ದೇವರು ಒಳ್ಳೇದು ಮಾಡಿ ಎಲ್ಲ ಚೆನ್ನಾಗಾಗಿದೆ.
ಅಧ್ಯಕ್ಷರೇ, ಇದೇ ಕ್ರಾಸಲ್ಲಿ ತಾವು ಆಯ್ಕೆ ಮಾಡಿಕೊಂಡು ದೇವಸ್ಥಾನ ನಿರ್ಮಾಣ ಮಾಡುವಂಥ ಉದ್ದೇಶ ಏನಿದೆ?
ಹ್ಞೂ ಹ್ಞೂ ಅದೇ ಸರ್, ಇದು 2 ದಿವಸ 3 ದಿವಸ ಮುಂಚೆ ನಿಮಗೆ ಹೇಳಿದ್ದೆ, ಈ ಥರ ಏನೋ ನಾವು ಎರಡನೇ ಮಹಾದ್ವಾರ ಕಟ್ಟಬೇಕು ಅಂತ ಮೊದಲು ಕಟ್ಟಿದ್ದವ್ರನ್ನ ದೇವ್ರನ್ನ ನಾವು ಕೆಡವಿ ಇಲ್ಲಿ ಮಹಾದ್ವಾರ ಕಟ್ಟಿ ಎರಡನೇ ರೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದು ಸಾಧ್ಯವಾಗದಿದ್ದ ಪಕ್ಷದಲ್ಲಿ ನಮಗೂ ಒಂಚೂರು ಏನೋ ತೊಂದರೆಗಳು ಕಾಣಿಸಿದ್ವು. ಆದ್ದರಿಂದ ಅದೇ ಸ್ವಾಮಿಯವ್ರನ್ನ ಮತ್ತೆ ಜೀರ್ಣೋದ್ಧಾರ ಮಾಡಿ ಪುನರ್ ಇದು ಮಾಡಿ ಪ್ರತಿಷ್ಠಾಪನೆ ಮಾಡಿ ಇವತ್ತು ಈ ದಿನ ಶುಕ್ರವಾರ ಒಳ್ಳೆಯದು ಅಂತ ಎಲ್ಲ ಮಾಡಿದ್ದಾರೆ.
ಈ ಮಹದ್ವಾರ ಕಟ್ಟಿ ರೋಡು ಅಂತ ಇದ್ದೀರಿ, ಎಲ್ಲಿಗೆ ಅಂತ?
ಈ ದೇವಸ್ಥಾನಕ್ಕೆ ಸರ್,
ಯಾವ ದೇವಸ್ಥಾನ?
ಇದು ಸಂತಾನ ವೇಣುಗೋಪಾಲ ಸ್ವಾಮಿ ಹಾಗೂ ಅಭಯಾಂಜನೇಯ ಸ್ವಾಮಿ ಅವರ ಕೃಪೆ.
ಅದು ನಾವು ಕೇಳಿದ್ದು. ಒಳಗಡೆ ಒಳಗಡೆ ಇದೆ.
ಒಳಗಡೆ ದೇವಸ್ಥಾನ.
ತಾವು ಆ ಟ್ರಸ್ಟ್ನ ಅಧ್ಯಕ್ಷರು ಹಂಗಾದ್ರೆ, ಆ ಟ್ರಸ್ಟ್ನ ಅಧ್ಯಕ್ಷರಾಗಿ ಇಲ್ಲಿಂದ ಶುದ್ಧೀಕರಣ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದೌದು ಹೌದು ಹೌದೌದೌದು.
ಹಾಂ, ತುಂಬ ಸಂತೋಷ.
ಹ್ಞೂ
ಇಲ್ಲಿ ಗೇಟಿಂದ ಶುದ್ಧೀಕರಣ ಹಾಕ್ಕೊಂಡು ಮುಂದಕ್ಕೆ ಹೋಗ್ತಾ ಇದೆ.
ಹ್ಞೂ ಮುಂದಕ್ಕೆ ಹೋಗ್ತಾ ಇದ್ದೀವಿ.
ಡಬಲ್ ರೋಡ್ ಮಾಡಬೇಕು.
ಇಲ್ಲಿ ಮಾಡಬೇಕು ಇನ್ನು.
ಇದು ಮಹದ್ವಾರ, ಇಲ್ಲಿ ರಸ್ತೆ, ದೇವಸ್ಥಾನ, ಇಲ್ಲಿಂದ ಭಕ್ತಿಯಿಂದ ಬರಲಿ ಭಕ್ತರು ಅಂದ್ಕೊಂಡು ಮಾಡ್ತಾ ಇದ್ರು.
ಹಾಂ ಹೌದೌದು. ಅದೇ ಇದೆ. ಇನ್ನೂ ಏನೇನೋ ಆ ಭಗವಂತ ಆಶೀರ್ವಾದ ಮಾಡಿದ್ರೆ ಛತ್ರ ಕಟ್ಟಬೇಕು ಅಂತಿದ್ದೀವಿ, ಆ ಒಂದು ಅನಾಥಾಶ್ರಮ ಮಾಡಬೇಕು ಅಂತಿದ್ದೀವಿ.
ಹ್ಞೂ ಓಹೋ ಹೋ
ಎಲ್ಲರೂ ಸಹಕರಿಸಿ ನಮ್ಮ ಜೊತೆಗೆ ಅವರು, ಅವ್ರ ಜೊತೆಗೆ ನಾವು ಇದ್ದು ಎಲ್ಲ ಮುಂದಕ್ಕೆ ಮಾಡಿದ್ರೆ ಆ ದೇವರು ಆಶೀರ್ವಾದ ಇದ್ದರೆ ಎಲ್ಲ ಕ್ಲೀನಾಗಿ ಮಾಡಿ ರೆಡಿ ಆಗಿ.
ಹಾಂ ಹಾಂ, ಖಂಡಿತ ಆಗುತ್ತೆ. ಉದ್ದೇಶ ಚೆನ್ನಾಗಿದೆ, ಭಗವಂತ ಒಳ್ಳೇದು ಮಾಡಲಿ.
ಹೌದು,
ಇಲ್ಲಿ ಕಟ್ಟಿರುವಂಥ ದೇವರ ಹೆಸರು ಅಭಯಾಂಜನೇಯ ಸ್ವಾಮಿನ.
ಅಭಯಾಂಜನೇಯ ಸ್ವಾಮಿ.
ಯಾಕಂದ್ರೆ ಆಂಜನೇಯಗಳಲ್ಲಿ ಅನೇಕ ಹೆಸರುಗಳಿದೆ.
ಹೌದು,
ಇಲ್ಲಿ ಅಭಯ ಹಸ್ತ ಇಟ್ಕೊಂಡಿರೋದ್ರಿಂದ ಅಭಯಾಂಜನೇಯ ಅಂತ ಹೇಳ್ಬಿಟ್ಟು ಕರೀಲಾಗುತ್ತೆ.
ಅಭಯಾಂಜನೇಯ ಸ್ವಾಮಿ. ಹೌದು,
ಇರೋದಕ್ಕೆ ಏನು ಕಾರಣ?
ಅದೇ ಈ ಡಬಲ್ ರೋಡ್ ಮಾಡಿ ಆ ಒಳಗಡೆ ಇರೋ ದೇವಸ್ಥಾನವರೆಗೂ ರೋಡ್ ಚೆನ್ನಾಗಿ ಡಬಲ್ ಇದ್ದರೆ ಜನಗಳು ಜಾತ್ರೆ ಗೀತ್ರೆ ಅದು ನಿಧಾನಕ್ಕೆ ಸ್ವಲ್ಪ ಇಂಪ್ರೂವ್ ಆಗಿ ಛತ್ರ ಎಲ್ಲ ಮಾಡಿದಾಗ ಜನಗಳು ಬಂದು ಹೋಗ್ತಾ ಇರ್ತಾರೆ. ಅವಾಗ ಜನಗಳಿಗೆ ತೊಂದರೆ ಆಗಬಾರ್ದು, ಸ್ವಲ್ಪ ನೋಡೋಕ್ಕೂ ರೋಡ್ ಚೆನ್ನಾಗೂ ಇರುತ್ತೆ.
ಹಾಂ ಹಾಂ,
ಆ ರೀತಿ ನಾವು ಆಲೋಚನೆ ಮಾಡಿದ್ವಿ. ಆ ದೇವರು ಇನ್ನೂ ಅದಕ್ಕೆ ದಾರಿ ಕೊಡಲಿಲ್ಲ.
ಓಕೆ ಓಕೆ.
ನಿಧಾನಕ್ಕೇನಾದರೂ ಆ ಥರ ದಾರಿ ಕೊಟ್ಟರು ಆ ಮಹಾನ್ ಭಾವನ ಆಶೀರ್ವಾದ ಇದ್ದರೆ ನಿಧಾನಕ್ಕಾದ್ರೂ ನಾವು ಮಾಡ್ತೀವಿ ಅದನ್ನು.
ಹ್ಞೂ ಹ್ಞೂ ಹಾಂ, ಖಂಡಿತ ಒಳ್ಳೇದಾಗಲಿ. ರಾಮಕೃಷ್ಣ ರೆಡ್ಡಿರವರ ಅಧ್ಯಕ್ಷರೇ ಹೇಳೋ ಪ್ರಕಾರ ಮುಂದೆ ಅವರ ಕನಸು ತುಂಬ ತುಂಬ ಜಾಸ್ತಿ ಇದೆ, ತುಂಬ ಸಾಕಾರವಾಗಿದೆ, ಅವರ ಬೃಹದಾಕಾರವಾಗಿದೆ ಅವರ ಉದ್ದೇಶ. ಆ ಉದ್ದೇಶದಂತೆ ಒಳಗಡೆ ಒಂದು ಚೌಲ್ಟ್ರಿ ಕಟ್ಟಬೇಕು, ಅಲ್ಲೊಂದು ಅನಾಥಾಶ್ರಮ ನಡೆಸಬೇಕು, ಮತ್ತು ಒಂದು ಶಾಲೆ ನಡೆಸಬೇಕು, ಆ ದೇವಸ್ಥಾನದ ಅಭಿವೃದ್ಧಿ ಪಡಿಸ್ಬೇಕು, ಕಾಂಪೌಂಡ್ ಆಗಬೇಕು, ದೇವಸ್ಥಾನ ಮತ್ತೆ ಪುನರ್ನಿರ್ಮಾಣ ಆಗಬೇಕು. ಈ ಎಲ್ಲ ಒಂದು ಉದ್ದೇಶಗಳನ್ನು ಇಟ್ಕೊಂಡು ಮೊದಲು ಈ ಗೇಟಿಂದಾನೇ ಬರುವಂಥ ಭಕ್ತರು ಶುದ್ಧೀಕರಣದಿಂದ ಬರಲಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ಅರಳಿ ಮರ, ಬೇವಿನ ಮರ ನೆಡೆಸಿ, ಇಲ್ಲೊಂದು ಅಭಯಾಂಜನೇಯ ಸ್ವಾಮಿ ಒಳಗಡೆ ಯಾವ ದೇವರಿದ್ದಾರೆ ಅದೇ ದೇವರನ್ನ ಪ್ರತಿಷ್ಠಾಪನೆಯನ್ನು ಇಲ್ಲಿ ಮಾಡಿಸಿ, ಇಲ್ಲೊಂದು ಮಹದ್ವಾರವನ್ನು ನಿರ್ಮಾಣ ಮಾಡಿಸಿ ಇಲ್ಲಿಂದ ಪ್ರಾರಂಭಗೊಳಿಸ್ತಾ ಇದ್ದಾರೆ. ಅವರ ಒಂದು ಆಸೆ ಸಾಕಾರವಾಗಲಿ ಅಂತ ಹೇಳ್ಬಿಟ್ಟು ಕೋರ್ತಾ
ನಿರ್ಮಾಣವಾಗಿರುವ ಶ್ರೀ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತು. ಇದು ಇರುವುದು ಶ್ರೀನಿವಾಸಪುರದಿಂದ ದೊಡಮಲ್ದೊಡ್ಡಿಗೆ ಹೋಗುವ ಮಧ್ಯಭಾಗದಲ್ಲಿ, ಅಂದರೆ ಸಂಜೀವಪುರ ಮಹಾದ್ವಾರ ಪಕ್ಕದಲ್ಲಿ ಇವತ್ತು ನೂತನವಾಗಿ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿರೋದು, ದೇವರ ಒಂದು ಲೋಕಾರ್ಪಣೆ. ಅದೇ ರೀತಿಯಾಗಿ ಇಲ್ಲಿ ದೇವಸ್ಥಾನಕ್ಕೆ ದೇವರ ಆರಾಧನೆ, ಅಭಿಷೇಕ, ಅಲಂಕಾರ ಮತ್ತು ಪ್ರಸಾದ ವಿನಿಯೋಗವಿರುತ್ತದೆ ಈ ದೇವಸ್ಥಾನ ಹತ್ರ ಇವತ್ತು. ಇದು ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಒಳ್ಳೆಯ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದೀವಿ. ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲ ಇವತ್ತು ನಮಗೆ ಸಹಕಾರ ಕೊಟ್ಟಿದ್ದಾರೆ, ಪ್ರಸಾದ ವಿನಿಯೋಗಕ್ಕೆ ಬಂದಿದ್ದಾರೆ. ಮತ್ತು ದೇವರ ಆರಾಧನೆ, ಅಭಿಷೇಕ, ಅಲಂಕಾರಕ್ಕೆ ಮತ್ತು ಬಂದಿದ್ದಾರೆ. ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ ಅವರ ಕುಟುಂಬಕ್ಕೆ ಬರಲಿ ಅಂತೇಳಿಬಿಟ್ಟು ಈ ಸಭೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಶ್ರೀನಿವಾಸ ರೆಡ್ಡಿ ಅವರು, ಊರು ದೊಡ್ಡಮಲದೊಡ್ಡಿ.
ಊರು ದೊಡ್ಡಮಲದೊಡ್ಡಿ.
ತಮಗೆ ಈ ದೇವಸ್ಥಾನ ತುಂಬ ಹತ್ತಿರ ಆಗುತ್ತಾ? ತಮಗೆ ಏನು ಸಂಬಂಧ ಈ ದೇವಸ್ಥಾನ ಜೊತೆ ಹೇಳಿ ಸರ್.
ಹತ್ರ ಆಗುತ್ತೆ ಸರ್, 1.5 ಕಿಲೋಮೀಟರ್ ಆಗುತ್ತೆ, ನಮ್ಗೆ ಹತ್ರನೇ ಆಗುತ್ತೆ. ಇಲ್ಲಿ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಅಭಿಯಾನ ದೇವಸ್ಥಾನ, ಹೌದೌದು. ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀರಾ ಊರಿನವರು?
ಹಾಂ, ಎಲ್ಲರೂ ಬರ್ತಾರೆ.
ಏನಾದರೂ ಇಲ್ಲಿ ನಿಮಗೆ ಗೊತ್ತಿದ್ದಂಗೆ ಸತ್ಯಾಂಶಗಳು, ದೇವರು ಇರುವಂಥ ನೆಲೆಸಿರೋದು ಏನಾದರೂ ಸಾಕ್ಷೀಭೂತಗಳು ಇದೆಯಾ?
ಹಾಂ, ಸತ್ಯಾಂಶ ಇದೆ ಸರ್ ಅಲ್ಲಿ, ತುಂಬ ಸರ್.
ತುಂಬ ಸತ್ಯಾಂಶ ಇದೆ. ಭಕ್ತರು ಎಷ್ಟು ಜನ ಭಕ್ತರು ಬರ್ಬೋದು ಸರ್ ಡೈಲಿ ಇಲ್ಲಿ?
ಬರ್ತಾ ಇರ್ತಾರೆ ಸರ್, ಒಂದು 100-200 ಜನ ಬರ್ತಾ ಇರ್ತಾರೆ.
100-200 ಜನ ಬರ್ತಾರೆ. ವಿಶೇಷವಾಗಿ ಯಾವ ವಾರಗಳ ಪೂಜೆ ನಡೆಯುತ್ತೆ ಇಲ್ಲಿ?
ಈ ಶನಿವಾರ ಜಾಸ್ತಿ ನೋಡಿ, ಶನಿವಾರ ಮಂಗಳವಾರ
ಶನಿವಾರಗಳ ದಿನ ಜಾಸ್ತಿ ಜಾಸ್ತಿ ಪೂಜೆ ಮಾಡ್ತಾರೆ. ಓ, ಇನ್ನು ವಾರ್ಷಿಕವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳೇನಾದರೂ ಮಾಡಿಸ್ತೀರಾ?
ಮಾಡ್ತಾ ಇರ್ತಾರೆ ಸರ್.
ಏನು ಕಾರ್ಯಕ್ರಮ ಮಾಡ್ತಾರೆ ಸಾಮಾನ್ಯವಾಗಿ?
ಇದು ರಾಮಕೋಟೆ
ರಾಮಕೋಟಿ ಮಾಡ್ತಾರೆ. ಮತ್ತು ಎಲ್ಲ ರಾಮನಿಗೆ ಸಂಬಂಧಪಟ್ಟಂತ, ಆಂಜನೇಯನಿಗೆ ಸಂಬಂಧಪಟ್ಟಂತ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇರ್ತಾರೆ.
ಎಲ್ಲ ಎಲ್ಲ ಪೂಜೆಗಳು
ಮುಂದೆ ತಮ್ಮ ಕನಸು ಏನಿದೆ ಸರ್ ಈ ದೇವಸ್ಥಾನದ ಬಗ್ಗೆ? ಯಾವ ಥರ ಮಾಡಬೇಕು ಅಂತಿದೆ?
ಚೆನ್ನಾಗಿ ಮಾಡ್ಬೇಕು ಸರ್, ಇನ್ನೂ ಇಂಪ್ರೂವ್ ಮಾಡಬೇಕು, ಒಳ್ಳೆ ಡೆವಲಪ್ಮೆಂಟ್ ಮಾಡಬೇಕು.
ಹಾಂ ಹಾಂ, ಓಕೆ,
ಜನ ಜಾಸ್ತಿ ಬರ್ತಾ ಇರ್ತಾರೆ, ಭಕ್ತಾದಿಗಳೆಲ್ಲ.
ಹೌದು ಹೌದು.
ಆದ್ದರಿಂದ ಚೆನ್ನಾಗಿ ಮಾಡಬೇಕು ಅಂತ ಛತ್ರ ಕಟ್ಟಬೇಕು.
ವಾತಾವರಣ ಕೂಡ ತುಂಬ ಪ್ರಶಾಂತವಾಗಿದೆ, ಒಳ್ಳೆ ಶಾಂತಿನಿಕೇತನ ಇದ್ದಂಗಿದೆ.
ಪ್ರಶಾಂತವಾಗಿದೆ, ಶಾಂತವಾಗಿದೆ, ಗಲಾಟೆ ಏನಿರೋ ಚೆನ್ನಾಗಿದೆ ಸರ್.
ಹಾಂ, ತುಂಬ ಚೆನ್ನಾಗಿದೆ, ತುಂಬ ಸಂತೋಷದ ವಿಷಯ. ಈಗ ಈ ಮೊಟ್ಟ ಮೊದಲು ಈ ಜಾಗದಲ್ಲಿ, ಈ ಒಂದು ಸ್ಥಾನದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಕನಸ್ಕೊಂಡವರು ಇಲ್ಲಿ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಣ್ಣ, ತಮ್ಮ ಹೆಸರು?
ವೆಂಕಟರಮಣಪ್ಪ ಅಂತ.
ವೆಂಕಟರಮಣಪ್ಪ ಅವರು. ಮೊಟ್ಟ ಮೊದಲಿಗೆ ತಾವೇ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದು ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ.
ಮೊದಲು 26 ఏండ్లకు ఈ తావ సాధారణ 40 ఏండ్లకు దేవస్థానం ఇంత కట్టాలి, మాకు తొందర అవుతా ఉండే.
ಹ್ಞೂ, Okay okay.
తొంత ఇంకా బట్టి మా ఊరి దంకాను మాకు
మనం చెప్పిండవి వేరే.
ಹ್ಞೂ ಹ್ಞೂ ಹ್ಞೂ
తొందర అవుతా ఉండే. ఆ పొద్దుటి ఇంకోను కడదాం కడదాం అనుకొని మళ్ళీ ఏమో 26 ఏండ్లు ఆయా దేవస్థానం మాకు ఈ తావు పెట్టినాక మాకు బాగా కాపాడుతూ ఉన్నాడు స్వామి.
ಹ್ಞೂ ಹ್ಞೂ ಹ್ಞೂ
మాకు ఏం తొందర లేదు. అన్ని ఇంకా ప్రతిష్టాపన అయినాక దేవస్థానం కడితే ఏమో మాకు ఇంకా బాగా స్వామి అనుకూలం ఇంకా బాగా చేస్తామని మీరు ట్రస్ట్ వాళ్ళు మంచి మంచి మహానుభావులంతా చేరుకొని ఈ పొద్దు మాకు దేవస్థానము మాత్రం కట్టినాము. ఈ పొద్దు ప్రతిష్టాపన చేస్తా ఉన్నాము. ఇంక ముందు కూడా ఈ తావు ఇంప్రూవ్మెంట్ కావాలా, ప్రతి ఒక్కరు మాకు గవర్నమెంట్ ఇంకా సర్కారు మేవల్ల ఏదో ఏమన్నా కుంటోళ్ళకో గుడ్డోళ్ళకో సర్కారు మేల మాకేమన్నా దేవస్థానానికి ఇంప్రూవ్మెంట్ చేయాలా అని మిగతా మరీ మరీ కోరుతా ఉన్నాం.
ಆ ದೇವರ ಆಶೀರ್ವಾದದಿಂದ ಛತ್ರ, ಆ ಸಂತಾನ ವೇಣುಗೋಪಾಲ ಸ್ವಾಮಿ, ಅಭಯಾಂಜನೇಯ ಸ್ವಾಮಿ ಅವರ ಆಶೀರ್ವಾದ ಮಾಡಿ ಜನಗಳಿಗೆಲ್ಲ ಮನಸ್ಸಲ್ಲಿ ಹೋಗಿ ಏನೋ ಬುದ್ಧಿ ಕೊಟ್ಟು ಸ್ವಲ್ಪ ದೇವಸ್ಥಾನ ಮತ್ತು ಛತ್ರ, ಒಂದು ಅನಾಥಾಶ್ರಮ ಈ ಒಂದೊಂದಾಗಿ ಇದನ್ನು ಇಂಪ್ರೂವ್ ಮಾಡಿದ್ರೆ ನಮಗೆ ಅಷ್ಟೇ ಸಾಕು, ನಮ್ಗೆ ಬೇರೆ ಇನ್ನೇನೂ ಇರಲ್ಲ. ಯಾಕೆಂದರೆ ಯಾರಿಗೂ ಏನು ಶಾಶ್ವತ ಇಲ್ಲ, ನಾವು ಮಾಡಿರೋ ಕೆಲಸಗಳೇ ಶಾಶ್ವತ ಆಗಿರೋದು. ನಮ್ಮ ಒಂದು ಆಸೆ ಛತ್ರ ಮಾಡೋದು, ನಾಲ್ಕು ಜನಕ್ಕೆ ಅನುಕೂಲ ಆಗುತ್ತೆ, ಒಂದು ಅನಾಥಾಶ್ರಮ ಮಾಡಬೇಕು ಅಂತ ಒಂದು ಆಸೆ ಇದೆ. ಆ ದೇವರೇನಾದರೂ ನಮಗೆ ಎಲ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಮನ್ಸು ಕೊಟ್ಟು ಮಾಡಿದ್ರೆ ಅವು ಮಾಡಬೇಕು ಅಂತ ಜಾಸ್ತಿ ಆಸೆ ಇದೆ. ಅದನ್ನ ನೆರವೇರಿಸಿದ್ರೆ ಸಾಕು, ನಮ್ಗೆ ಇನ್ನು ಬೇರೆ ಏನೂ ಇರಲ್ಲ ಈಗ.
ಅವರ ಆಸೆಗಳನ್ನು ತಿಳಿಸಿದ್ದಾರೆ. ತಾವೊಂದು ಟ್ರಸ್ಟ್ ಅಧ್ಯಕ್ಷರಾಗಿದ್ದೀರಾ, ಆ ಟ್ರಸ್ಟ್ ವತಿಯಿಂದ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಆಮೇಲೆ ಈ ದಿನದ ಕಾರ್ಯಕ್ರಮಕ್ಕೆ ಯಾರ್ಯಾರ ಸಹಕಾರ ನಿಮ್ಗೆ ಹೇಗೆ ಸಿಕ್ಕಿದೆ ಅಂತ ತಿಳಿಸಿ ಸರ್.
ಸರ್, ನಮ್ಮ ಟ್ರಸ್ಟಿನ 15 ಜನ ಸದಸ್ಯರದ್ದು ನಮಗೆ ಎಲ್ಲ ಥರದ ಅನುಕೂಲ ಇದೆ, ಯಾರ್ದು ಏನು ತೊಂದರೆ ಇಲ್ಲ.
ಈ ದಿನದ ಕಾರ್ಯಕ್ರಮದಲ್ಲಿ ಅವರ ಸಹಕಾರ ಹೇಗಿತ್ತು?
ಈ ದಿನದ ಕಾರ್ಯಕ್ರಮದಲ್ಲಿ ಎಲ್ಲರ ಸಹಕಾರನೂ ನಾವು ಯಾವ ಥರ ಅವ್ರನ್ನ ಕೇಳಿ ಬೇಡ್ಕೊಂಡ್ವೋ ಅದಕ್ಕೆಲ್ಲರೂ ಒಪ್ಪಿ ನೀವೇನು ಮಾಡಿದ್ರು ನಾವು ಇರ್ತೀವಿ ಅಂತ ಅದೇ ಥರ ಬಂದು ಎಲ್ಲರೂ ಅವ್ರ ಶಕ್ತಿಯಾನುಸಾರವಾಗಿ ಅವ್ರ ಕೈಯಲ್ಲಿ ಎಷ್ಟಾದರೆ ಅಷ್ಟನ್ನು ಕೊಟ್ಟು ನಮ್ಗೆ ಸಹಕರಿಸಿ ಇವತ್ತಿನ ದಿವಸ ಪೂಜೆ ಮಾಡೋಕ್ಕೆ ಎಲ್ಲರ ಅನುಕೂಲನೂ ಇದೆ.
ಶಕ್ತಿಯಾನುಸಾರ ಭಕ್ತಾನುಸಾರ.
ದೊಡ್ಡಮಲದೊಡ್ಡಿಯಿಂದ ಶ್ರೀನಿವಾಸ ರೆಡ್ಡಿ ಮತ್ತು ವೆಂಕಟರಮಣಪ್ಪ ಅವ್ರದ್ದು ಅವರು ಇಲ್ಲಿ ಬಂದು ಏನೇನು ಬೇಕಾದರೂ ನಮಗೆ ಯಾವ ಥರ ಅನುಕೂಲ ಬೇಕಾದರೂ ಮಾಡಿಕೊಟ್ಟು ಸಹಕರಿಸಿದ್ದಾರೆ.
ಈ ಅರಣ್ಯ ಇಲಾಖೆದವರು ಸಹಕಾರ ಕೊಟ್ಟಿದ್ದಾರಾ ನಿಮಗೆ?
ಅವ್ರದ್ದು ಏನು ತೊಂದರೆ ಇಲ್ಲ, ಏನೋ ಸಣ್ಣ ಪುಟ್ಟ ಬಂದಿದೆ, ಆದ್ರೂ
ಕಾನೂನು ಅಡಚಣೆ.
ನಮ್ಗೇನು ಅಡ್ಡಿ ಮಾಡಿಲ್ಲ, ನಮ್ಮನ್ನ ಅನುಸರಿಸ್ಕೊಂಡ್ರು. ದೇವ್ರದ್ದು ಇದಕ್ಕೆ ನಾವು ಅಡ್ಡ ಬರಲ್ಲಪ್ಪ, ಆದಷ್ಟು ಸ್ವಲ್ಪ ನೋಡ್ಕೊಂಡು ಮಾಡಿ, ತೊಂದರೆ ಇಲ್ಲದೆ ಮಾಡ್ಕೊಳ್ಳಿ ಅಂತ ಅವರು ಸಹಕರಿಸಿದ್ರು.
ತೊಂದರೆ ಇಲ್ದಂಗೆ
ಅವ್ರಿಗೂ ಧನ್ಯವಾದಗಳು ಹೇಳ್ತೀವಿ ನಾವು.
Okay okay okay. ಇನ್ನು ಮುಂದೆ ಇವು ನಿಮ್ಮ ಟ್ರಸ್ಟ್ಗೆ ನೀವು ಅಂದ್ಕೊಂಡಂಗೆ ಒಂದು ಅನಾಥಾಶ್ರಮ ಇರ್ಬೋದು, ಒಂದು ಕಾಂಪೌಂಡ್ ಇರ್ಬೋದು, ದೇವಸ್ಥಾನ ಪುನರ್ನಿರ್ಮಾಣ ಇರ್ಬೋದು, ಇವೆಲ್ಲ ಮಾಡಬೇಕು ಅಂದರೆ ಹಣ ಬೇಕಾಗುತ್ತಲ್ಲ. ಈ ಹಣವನ್ನು ಕ್ರೋಢೀಕರಿಸುವಂಥ ನಿಟ್ಟಿನಿಂದ ತಾವು ತಮ್ಮ ಟ್ರಸ್ಟ್ನಿಂದ ಯಾವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ಹೇಗೆ ನಿಮ್ಗೆ ಹಣ ಸೇರುತ್ತೆ?
ಸರ್, ನಾವು ಈಗ ಈ ಚಿಕ್ಕದಾಗಿ ರೋಡಿನ ಮುಂದ್ಗಡೆ ಈ ದೇವಸ್ಥಾನಕ್ಕೆ ಯಾವ ಥರ ಮಾಡಿದೀವೋ ಅದೇ ಥರ ಇನ್ನೂ ದೊಡ್ಡ ದೊಡ್ಡವರಿದ್ದಾರೆ, ಆ ದೇವಸ್ಥಾನದ ಕುಲಸ್ಥರಿದ್ದಾರೆ, ಆ ದೇವಸ್ಥಾನ ಭಕ್ತಾದಿಗಳಿದ್ದಾರೆ. ಅವರೆಲ್ಲರನ್ನೂ ಒಂದು ಕಡೆ ಸೇರಿಸಿ ನಾವು ಈ ಥರ ಮಾಡೋಣ, ನಾಲ್ಕು ಜನಕ್ಕೆ ಒಳ್ಳೆಯದಾಗುತ್ತೆ, ನೀವೆಲ್ಲ ಸರ್ಕಾರ ಸಹಕಾರ ಕೊಡಬೇಕು ಅಂತ ಕೇಳಿಕೊಂಡು ಮುಂದೆ ಹೆಜ್ಜೆ ಇಡೋಣ ಅಂತ ಮೊಟ್ಟ ಮೊದಲನೇದಾಗಿ ಆ ಜಮೀನು ಎಷ್ಟಿದೆಯೋ ಅದಕ್ಕೆ ಕಾಂಪೌಂಡ್ ಹಾಕ್ಸ್ಬಿಟ್ಟು, ಮತ್ತು ಆ ಕಾಂಪೌಂಡಿಂದ ಯಾವ ಕಡೆ ಏನೇನು ಮಾಡಬೇಕು, ಯಾವ ಕಡೆ ಏನು ಮಾಡಿದ್ರೆ ದೇವಸ್ಥಾನಕ್ಕೆ ಒಳ್ಳೆಯದಾಗುತ್ತೆ, ಛತ್ರ ಯಾವ ಕಡೆ ಮಾಡಬೇಕು, ಇನ್ನೊಂದು ಒಂದು ಕೋನೇರು ಅಂತ ಬರುತ್ತೆ, ಅದು ಯಾವ ಥರ ಮಾಡಬೇಕು, ಇದೆಲ್ಲ ಪ್ಲ್ಯಾನ್ ಮಾಡಿ ಎಲ್ಲರ ಸಹಕಾರನೂ ಕೇಳಿ ಒಂದು ಸಾರಿ ಅಲ್ದಿದ್ದರೆ ನಾಲ್ಕು ಸಾರಿ ಆಗಲಿ ಕೂಡಿಸಿ ಕಳಿಸಿ ಮಾತಾಡಿ ಅದನ್ನು ಮುಂದಕ್ಕೆ ಮಾಡಬೇಕು ಅಂತ ಆ ಭಗವಂತನಲ್ಲಿ ಕೇಳ್ಕೊತೀವಿ ನಾವು.
ತುಂಬ ಸಂತೋಷ. ಈಗ ಟ್ರಸ್ಟ್ ಬಗ್ಗೆ ಮಾತಾಡ್ತೀನಿ. ತಮ್ಮ ಟ್ರಸ್ಟು ಲೀಗಲ್ ಆಗಿದೆಯಾ? ತಮ್ಮ ಟ್ರಸ್ಟ್ಗೆ ಸರ್ಕಾರದಿಂದ ಏನೇನು ಅನುಮತಿಗಳಿದೆ? ತಮ್ಮ ಟ್ರಸ್ಟಿಂದ ಬೇರೆಯವರು ನಡೆಸಂಗೆ ಏನಾದರೂ ಫೈನಾನ್ಷಿಯಲ್ ಕಾರ್ಯಕ್ರಮಗಳು, ಚಿಟ್ಟುಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು ನಡೆಸ್ತೀರಾ? ಏನು ಮಾಡ್ತೀರಾ ತಮ್ಮ ಟ್ರಸ್ಟಿಂದ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡಿ.
ಸರ್, ಈಗ ಅದೇ ನಾವು ಚಿಕ್ಕ ಚಿಕ್ಕದಾಗಿ 1 ಲಕ್ಷ, 2 ಲಕ್ಷ.
ಟ್ರಸ್ಟು ಲೀಗಲ್ ಆಗಿ ಏನೇನು ಡಾಕ್ಯುಮೆಂಟ್ಸ್ ಇದೆ ತಮಗೆ ಅಂತ ತಿಳಿಸಿ ಸರ್.
ನಮಗೆ ಟ್ರಸ್ಟಿಂದ ಎಲ್ಲ ಟ್ರಸ್ಟ್ ರಿಜಿಸ್ಟರ್ ಆಗಿದೆ.
ರಿಜಿಸ್ಟರ್ ಆಗಿದೆ. ಓಕೆ.
ಮತ್ತೆ ನಾವು ಪಾನ್ ಕಾರ್ಡ್ ಬಂದಿದೆ, ಅಕೌಂಟ್ ಮಾಡ್ಸಕ್ಕೂ ಕೊಟ್ಟಿದ್ದೀವಿ ಈಗ.
ಪಾನ್ ಕಾರ್ಡ್ ಬಂದಿದೆ. ಓಕೆ.
ಅದು ಒಂದೆರಡು ದಿವಸದಲ್ಲಿ ಆಗುತ್ತೆ. ಅದಾದಮೇಲೆ 1 ಲಕ್ಷ, 2 ಲಕ್ಷ ಅಲ್ಲಿಂದ ಚೀಟಿ ಮಾಡಿ ಸ್ವಲ್ಪ ಏನಾದರೂ ಅದರಲ್ಲಿ ಕಮಿಷನ್ ಬೇರೆಯವ್ರು ತಗೊತಾರಲ್ಲ, ಅದೇ ಕಮಿಷನ್ನು ದೇವಸ್ಥಾನಕ್ಕಾಗಿ ನಾವು ಉಪಯೋಗಿಸ್ಕೊಂಡು ಇನ್ನು ಮುಂದೆ ಮುಂದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಾಕಿ, ಅದೇ ನಾವು ಆಗಲೇ ಹೇಳಿದ್ವಲ್ಲ, ಛತ್ರ ಇನ್ನೊಂದು ಮತ್ತೊಂದು ಈ ಥರ ಏನಿದ್ರು ಆ ಥರಕ್ಕೆ ಮುಂದಕ್ಕೆ ಇಂಪ್ರೂವ್ ಮಾಡೋಕ್ಕೆ ಒಂದು ಅನುಕೂಲ ಮಾಡ್ಕೊಳ್ಳೋಣ ಅಂತ ಒಂದು ಉದ್ದೇಶ ಇದೆ.
ಹ್ಞೂ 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 ಹಾಂ ಹಾಂ ಹ್ಞೂ ಓಕೆ. ಹಾಂ ಹಾಂ
ಆದರೆ ಆ ಪರಮಾತ್ಮ ಯಾವ ಥರ ನಮಗೆ ದಾರಿ ಮಾಡಿಕೊಡ್ತಾರೋ ನೋಡಬೇಕು.
ಹಾಂ ಹಾಂ ದಾರಿ ಮಾಡಿಕೊಡ್ತಾನೆ. ತುಂಬ ಸಂತೋಷ. ಅವರು ಟ್ರಸ್ಟ್ ಮಾಡಿಕೊಂಡು ಸುಮ್ಮನೆ ಇದ್ದರೆ ಆಗೋದಿಲ್ಲ. ಟ್ರಸ್ಟ್ಗೆ ದುಡ್ಡು ಬೇಕು. ಆ ದುಡ್ಡಿದ್ರೆ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ. ಆ ಒಂದು ದುಡ್ಡು ಕ್ರೋಢೀಕರಣಕ್ಕೆ ಒಂದು ಉಪಾಯ ಮಾಡಿದ್ದಾರೆ. ಬೇರೆಯವರು ಚೀಟಿ ನಡೆಸಿದ್ರೆ ಕಮಿಷನ್ ಚೀಟಿ ಅಂತ, ಈಗ ಉದಾಹರಣೆಗೆ 1 ಲಕ್ಷ ಚೀಟಿ ನಡೆಸಿದ್ರೆ 1 ಲಕ್ಷ ಚೀಟಿ ನಡೆಸೋರು ಎತ್ಕೊಳ್ತಾರೆ. ಇಲ್ಲಿ ಇವರು ನಿಸ್ವಾರ್ಥವಾಗಿ ದೇವರ ಹೆಸರಿನಲ್ಲಿ ಚೀಟಿ ನಡೆಸ್ತಾರಂತೆ. ಚೀಟಿ ನಡೆಸಿ ಬಂದಂಥ ಲಾಭವನ್ನು ದೇವರಿಗೆ ಅರ್ಪಣೆ ಮಾಡ್ತಾರೆ. 1 ಲಕ್ಷದ ಚೀಟಿ ನಡೆಸಿದ್ರೆ 1.5 ವರ್ಷದಲ್ಲಿ 1 ಲಕ್ಷ ದೇವರಿಗೆ ಸೇರುತ್ತೆ. 5 ಲಕ್ಷದ ನಡೆಸಿದ್ರೆ 5 ಲಕ್ಷ ಸೇರುತ್ತೆ. ಅಂದರೆ ಚೀಟಿ ಹಾಕೋರು ಕೂಡ ಒಂದು 5,000 10,000 ದೇವ್ರಿಗೆ ಕಾಣಿಕೆ ಕೊಟ್ಟಂಗಾಗುತ್ತೆ ಚೀಟಿ ಹಾಕೋದ್ರ ಮೂಲಕ. ಇದು ಒಂದು ಒಳ್ಳೆ ಕಾರ್ಯಕ್ರಮವನ್ನು ಅಧ್ಯಕ್ಷರು ಮತ್ತು ಟ್ರಸ್ಟ್ನವರು ಇಟ್ಕೊಂಡಿದ್ದಾರೆ. ತುಂಬ ಒಳ್ಳೆಯದು. ಇದು ಹೀಗೆ ನಡ್ಕೊಂಡೋದ್ರೆ ಲೀಗಲ್ ಆಗಿ ಎಲ್ಲ ಡಾಕ್ಯುಮೆಂಟ್ಸು ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಪಬ್ಲಿಕ್ಸ್ನವರು ಕೂಡ ಕೆಲವರು ಹೇಳ್ತಾ ಇದ್ದಾರೆ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಒಂದು ಟ್ರಸ್ಟ್ ಒಂದು 2 ವರ್ಷಗಳಿಂದ ಸರ್ವೋತ್ತರವಾಗಿ ಇಲ್ಲಿ ಇರುವಂತಹ ಮಹದ್ವಾರ ಆಗಿರ್ಬೋದು, ಈ ದೇವಸ್ಥಾನ ಆಗಿರ್ಬೋದು, ಒಳಗಡೆ ದೇವಸ್ಥಾನಕ್ಕೆ ಪೇಂಟಿಂಗ್ಸು ಅದು ಇದು ಕ್ಲೀನ್ ಮಾಡಿರೋದು ಎಲ್ಲ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಟ್ರಸ್ಟು ತುಂಬ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ, ತುಂಬ ಸ್ಟ್ರಾಂಗ್ ಆಗಿದೆ. ಇದಕ್ಕೆ ಒಳ್ಳೇದಾಗಲಿ. ಅಭಯಾಂಜನೇಯ ಸ್ವಾಮಿ ಕೂಡ ತುಂಬ ಒಳ್ಳೇದು ಮಾಡಲಿ. ಹಾಗೆ ಸುತ್ತಮುತ್ತಲಿನ ಇಂಥ ಪ್ರಮುಖರು, ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡವರು, ಧುರೀಣರು ಕೂಡ ಸಹಕಾರ ಕೊಟ್ಟು, ಇದು ದೇವರ ಕಾರ್ಯಕ್ರಮ, ನಮ್ಮ ನಿಮ್ಮ ಕಾರ್ಯಕ್ರಮ ಅಲ್ಲ. ದೇವರ ಕಾರ್ಯಕ್ರಮವನ್ನು ಎಷ್ಟು ಮಾಡಿದರೂ ಕೂಡ ಒಳ್ಳೆಯದೇ. ಅಷ್ಟು ಒಂದು ಸ್ಟಾಕ್ ಆಗುತ್ತೆ ಅವರಲ್ಲಿ ಪುಣ್ಯ ಅನ್ನೋದು. ಅದು ಇವತ್ತೆಲ್ಲ ನಾಳೆ ನಮಗಾಗಲಿ, ನಮ್ಮ ಮಕ್ಕಳಿಗಾಗಲಿ, ಮೊಮ್ಮಕ್ಕಳಿಗಾಗಲಿ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ ಸರ್. ನಮಸ್ಕಾರ.
ಕಾಂತಾಯ ನಮಃ, ಕಮಲ ಸಂಭವಾಯ.